Hello everyone, welcome to OK Officer Banking Academy. This is the day fifteenth of one fifty days challenge. How do you find the H C F of any given numbers? ಅಂದರೆ ಯಾವುದೇ ನಂಬರ್ಸ್ ಕೊಟ್ಟಿರಲಿ ಅದರದ್ದು ಎಚ್ ಸಿ ಎಫ್ ಹೆಂಗೆ ಕಂಡುಹಿಡಿಯೋದಂತ ಈ ವಿಡಿಯೋದಾಗ ನೋಡೋಣ. ಒಂದನೇ ಕ್ವಶನ್ ಒಂದನೇ ಕ್ವಶನ್ ಏನಿದೆ, ಫೋರ್ ಟ್ವೆಲ್ ಫಾರ್ಟಿ ಫೋರ್ ಇದ್ರದ್ದು ಎಚ್ ಸಿ ಎಫ್ ಕಂಡುಹಿಡಿಬೇಕು. ಸೊ ಫಸ್ಟ್ ಸ್ಟೆಪ್ ಏನಿರುತ್ತೆ ಅಂದರೆ ಈ ಕೊಟ್ಟಿರೋ ನಂಬರ್ಸ್ ಅಲ್ಲಿ ಸ್ಮಾಲೆಸ್ಟ್ ನಂಬರ್ ಯಾವುದಿದೆ ಚೆಕ್ ಮಾಡಬೇಕು. So four twelve forty four ಅಲ್ಲಿ ಸ್ಮಾಲೆಸ್ಟ್ ನಂಬರ್ ಯಾವುದಿದೆ, ಫೋರ್ ಇದೆ. ಓಕೆನಾ? ಈ ಫೋರು ಯಾವ್ದಾವ್ದು ನಂಬರಿಂದ ಡಿವೈಡ್ ಆಗುತ್ತೆ ಚೆಕ್ ಮಾಡ್ಬೇಕು. ಫಸ್ಟು ಫೋರ್ ಒನ್ನಿಂದ ಡಿವೈಡ್ ಆಗುತ್ತೆ. So four divide by one ಅಂತಂದರೆ ಫೋರ್. ಆಮೇಲೆ ಫೋರು ಟೂ ಇಂದ ಡಿವೈಡ್ ಆಗುತ್ತೆ. So four divide by two equal to two. Four ತ್ರೀಯಿಂದ divide ಆಗಿಲ್ಲ, ಫೋರು ಫೋರಿಂದ ಡಿವೈಡ್ ಆಗುತ್ತೆ. Okay, four divide by four equal to one. ಈಗ ಒನ್ ಬೈ ಒನ್ ಚೆಕ್ ಮಾಡ್ಕೊತ ಹೋಗ್ಬೇಕು. ಫಸ್ಟ್ ಫೋರ್ ಈ ಫೋರಿಂದ ಚೆಕ್ ಮಾಡೋಣ. ಈ ಫೋರಿಂದ ಮೂರು ನಂಬರ್ ಡಿವೈಡ್ ಆಗ್ತಾವೆ ನೋಡ್ಬೇಕು. ಸೊ ಈ ಫೋರ್ ಫೋರಿಂದ ಡಿವೈಡ್ ಆಗುತ್ತೆ, ಟ್ವೆಲ್ ಫೋರಿಂದ ಡಿವೈಡ್ ಆಗುತ್ತೆ, ಫೋರ್ಟಿ ಫೋರ್ ಡಿವೈಡ್ ಆಗಿಂದ ಫೋರ್ಟಿ ಫೋರ್ ಫೋರಿಂದ ಡಿವೈಡ್ ಆಗುತ್ತೆ. ಸೊ ಫೋರ್ ಏನಾಯ್ತು ನಮ್ದು ಇಲ್ಲೇ ಎಚ್ ಸಿ ಎಫ್ ಆಯಿತು. ಅದೇ ರೀತಿ ಸೆಕೆಂಡ್ ಕ್ವಶನ್ ನೋಡೋಣ. Forty four one ten two forty four ಇದ್ರದ್ದು ಎಚ್ ಸಿ ಎಫ್ ಕಂಡುಹಿಡಿಬೇಕು. ಅಗೇನ್ ಈ ಫಾರ್ಟಿ ಫೋರ್ ಒನ್ ಟೆನ್ ಹಾಗೂ ಟೂ ಫಾರ್ಟಿ ಫೈವ್ ಅಲ್ಲಿ ಸ್ಮಾಲೆಸ್ಟ್ ನಂಬರ್ ಯಾವುದು, ಫಾರ್ಟಿ ಫೋರ್. ಈಗ forty four divided by one ಅಂದರೆ forty four divide by one ಅಂದರೆ forty four. Second forty four divide by two ಅಂತಂದರೆ twenty two. Next forty four ತ್ರೀಯಿಂದ divide ಆಗಿಲ್ಲ, ಫಾರ್ಟಿ ಫೋರು ಫೋರಿಂದ ಡಿವೈಡ್ ಆಗುತ್ತೆ. Okay, forty four divide by four ಅಂದರೆ ಲೆವೆನ್ನು. ನೆಕ್ಸ್ಟ್ ಫಾರ್ಟಿ ಫೋರ್ ಎದರಿಂದ ಡಿವೈಡ್ ಆಗುತ್ತೆ, ಫಾರ್ಟಿ ಫೋರು ಲೆವೆನಿಂದ ಡಿವೈಡ್ ಆಗುತ್ತೆ. So forty four divide by eleven ಅಂತಂದರೆ ಫೋರ್. ನೆಕ್ಸ್ಟ್ ಫಾರ್ಟಿ ಫೋರ್ ಎದರಿಂದ ಡಿವೈಡ್ ಆಗುತ್ತೆ, ಫಾರ್ಟಿ ಫೋರ್ ಟ್ವೆಂಟಿ ಟೂ ಇಂದ ಡಿವೈಡ್ ಆಗುತ್ತೆ. So forty four divide by twenty two ಅಂದರೆ ಟೂ ಬರ್ತೈತಿ. ನೆಕ್ಸ್ಟ್ ಫಾರ್ಟಿ ಫೋರ್ ಒನ್ನಿಂದ ಡಿವೈಡ್ ಆಗುತ್ತೆ last. So forty four divide by one ಅಂತಂದರೆ ಫಾರ್ಟಿ ಫೋರ್. ಈಗ ಒನ್ ಬೈ ಒನ್ ಚೆಕ್ ಮಾಡ್ಕೊಂಡು ಹೋಗ್ಬೇಕು. ಸೊ ಫಾರ್ಟಿ ಫೋರ್ ಫಾರ್ಟಿ ಫೋರಿಂದ ಡಿವೈಡ್ ಆಗುತ್ತೆ, ಒನ್ ಟೆನ್ನು ಫಾರ್ಟಿ ಫೋರಿಂದ ಡಿವೈಡ್ ಆಗಿಲ್ಲ. ಸೊ ಇದು ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಟ್ವೆಂಟಿ ಟೂ ಇಂದ ಚೆಕ್ ಮಾಡೋಣ. So forty four twenty two ಇಂದ ಡಿವೈಡ್ ಆಗುತ್ತೆ, ಒನ್ ಟೆನ್ ಟ್ವೆಂಟಿ ಟೂ ಇಂದ ಡಿವೈಡ್ ಆಗುತ್ತೆ, two forty two twenty two ಇಂದ ಡಿವೈಡ್ ಆಗುತ್ತೆ. ಸೊ ಏನಾಯ್ತು ಇಲ್ಲೇ ಟ್ವೆಂಟಿ ಟೂನ ಎಚ್ ಸಿ ಎಫ್ ಆಯಿತು. ನೆಕ್ಸ್ಟ್ ಇರೋ ನಂಬರ್ಸು ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ಅದೇ ರೀತಿ twenty one seventy seven fifty ಸಿಕ್ಸದ್ದು H C F ಕಂಡುಹಿಡಿದು ಕಾಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. Thank you.